ನಾವು ಉತ್ತರ ಕೇರಳದ ಕಾಸರಗೋಡು ಜಿಲ್ಲೆಯ ಉಪ್ಪಳ ಚಿಗುರುಪಾದೆಯ ಬಳಿ ಚಿನಾಲ ಎಂಬಲ್ಲಿ ಕಳೆದ ಒಂದೂವರೆ ಶತಮಾನಗಳ ಕಾಲ ವಿದ್ಯಾಭ್ಯಾಸ, ಲೌಕಿಕ ಹಾಗೂ ಧಾರ್ಮಿಕ ರಂಗಗಳಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ಸಿ ಎಂ ನಗರದ ದಾರುನ್ನಜಾತ್ ಎಜುಕೇಷನ್ ಸೆಂಟರ್ ಇದರ ಪದಾಧಿಕಾರಿಗಳು ಮಾನ್ಯ ಕರ್ನಾಟಕದ ಪತ್ರಕರ್ತರ ಮುಂದೆ ನಮ್ಮ ಸ್ಥಾಪನೆಯ ಸನದುದಾನ ಸಮ್ಮೇಳನದ ಬಗ್ಗೆ ತಿಳಿಯಪಡಿಸಲು ಬಂದಿದ್ದೇವೆ. ನಮ್ಮ ಸಂಸ್ಥೆಯ ಹದಿನೈದನೇ ವಾರ್ಷಿಕ ಸಮ್ಮೇಳನವು ಜನವರಿ ಹತ್ತು ಹನ್ನೊಂದು ತಾರೀಕುಗಳಲ್ಲಿ ದಾರುನ್ನಜಾತ್ ಕ್ಯಾಂಪಸ್ನಲ್ಲಿ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕಿನಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮದ ಧ್ವಜಾರೋಹಣ ನಡೆದು ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ಮೌಲಿದ್ ಪಾರಾಯಣಗಳು, ಜಲಾಲಿಯಾ ರಾತೀಬ್, ಸೊಲಾತ್ ಮಜ್ಲಿಸ್, ಮಡವೂರ್ ಮೌಲಿದ್, ಪ್ರಖ್ಯಾತವಾದ ಕಳೆದ ಹದಿನೈದು ವರ್ಷಗಳಿಂದಲೂ ನಡೆಸ್ಕೊಂಡು ಬರ್ತಕ್ಕಂತಹ ಅಜ್ಮೀರ್ ಮೌಲಿದ್ ಕಾರ್ಯಕ್ರಮ, ಇದಕ್ಕೆಲ್ಲ ಊರ ಪರವೂರ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಎಲ್ಲ ಧರ್ಮದ ಮುಖಂಡರುಗಳು ಭಾಗವಹಿಸಲಿದ್ದಾರೆ. ವಿಶೇಷ ಹನ್ನೊಂದನೇ ತಾರೀಕಿನಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಾಪನೆಯಲ್ಲಿ ವಿದ್ಯಾರ್ಹತೆ ಪಡೆದ ವಿದ್ಯಾರ್ಥಿಗಳಿಗೆ ರಜ್ವಿ ಸನದು ಸರ್ಟಿಫಿಕೇಟ್ ದಾನ ಮಾಡಲಾಗುವುದು. ಅಂದು ಉತ್ತರ ಭಾರತದ ಪ್ರಖ್ಯಾತರಾಗಿರತಕ್ಕಂತಹ ದಾರುಲ್ ಉಲೂಮ್ ಬರೇಲ್ವಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ದಾರುಲ್ ಉಲೂಮ್ ಸ್ಥಾಪನೆಯ ಮುಖ್ಯ ರಕ್ಷಾಧಿಕಾರಿಯಾಗಿರ್ತಕ್ಕಂತಹ ಮೊಹಮ್ಮದ್ ಮನ್ನಾನ್ ರಜಾ ಖಾನ್ ಸಾಹಿಬ್ ಕಿಬ್ಲಾ ಮನ್ನಾನಿ ಮಿಯಾ ಬರೇಲ್ವಿ ಶರೀಫ್ ಅವರು ಕಾರ್ಯಕ್ರಮದಲ್ಲಿ ವಿದ್ಯಾರ್ಹತೆ ಪಡೆದ ವಿದ್ಯಾರ್ಥಿಗಳಿಗೆ ಸನದು ದಾನವನ್ನ ನೀಡಲಿದ್ದಾರೆ, ಅಂದರೆ ಸರ್ಟಿಫಿಕೇಟ್ ಬಿರುದನ್ನ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲಕ್ಕೂ ಮುಂಚಿತವಾಗಿ ನಿಮಗೆ ಪರಿಚಯಿಸಬೇಕಾದಂತಹ ಸ್ಥಾಪನೆಯ ಸ್ಥಾಪಕಾಧ್ಯಕ್ಷ ಬಹುಮಾನ್ಯರಾದ ಅಬ್ದುಲ್ ಖಾದರ್ ಸಕಾಫಿ ಚಿನಾಲ ಶ್ರೀಯುತರು ಈ ವೇದಿಕೆಯಲ್ಲಿ ಇದ್ದಾರೆ. ಅದೇ ರೀತಿ ಕಾರ್ಯಕ್ರಮದ ಸ್ವಾಗತ ಸಮಿತಿ ಚೇರ್ಮನ್ ಮೊಹಮ್ಮದ್ ಹಾಜಿ ಕೆಂಚಿಲ ರವರು ಇದ್ದಾರೆ. ಸಮಿತಿಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂತಹ ಮುಸ್ತಫಾ ಕಡಂಬಾರ್ ಇದ್ದಾರೆ. ಸ್ಥಾಪನೆಯ ಮ್ಯಾನೇಜರ್ ಶಬೀರ್ ಅಶ್ಅರಿ ಉಸ್ತಾದ್, ಹುಸೇನ್ ಮುಸ್ಲಿಯಾರ್, ಅದೇ ರೀತಿ ಪಡಿಕಲ್ ಅಬ್ಬಾಸ್ ರಜ್ವಿ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ನಮ್ಮ ಕಾರ್ಯಕ್ರಮದ ಪ್ರಧಾನ ಸಮಾರಂಭಗಳು ಕಳೆದು ಸಮಾರೋಪದಲ್ಲಿ ಸಾವಿರಾರು ಮಂದಿಗೆ ಅನ್ನದಾನ ನಡೆದು ಕಾರ್ಯಕ್ರಮ ಸಮಾಪ್ತಿಗೊಳ್ಳಲಿರುವುದು. ದೈವ ಅಂದರೆ ಮತ ಬೌದ್ಧಿಕವಾಗಿ, ಧಾರ್ಮಿಕವಾಗಿ ಹಾಗೂ ಭೌತಿಕವಾದಂತಹ ಎರಡು ವಿದ್ಯಾಭ್ಯಾಸವನ್ನು ಒಂದೇ ಗೋಣಿನಡಿಯಲ್ಲಿ ನೀಡ್ತ ನೀಡುತ್ತಿರುವಂತಹ ಒಂದು ಸ್ಥಾಪನೆಯಾಗಿದೆ. ಈ ಸ್ಥಾಪನೆಗೆ ತಮ್ಮ ಎಲ್ಲ ರೀತಿಯ ಬೆಂಬಲ, ಪ್ರೋತ್ಸಾಹ ದಕ್ಷಿಣ ಕರ್ನಾಟಕದ ಹಲವಾರು ಮಂದಿ ಜನರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಈ ವಿವರನ್ನ ತಿಳಿಸಲು ತಾವು ಮಾಧ್ಯಮ ಕರ್ತರಿಂದ ಎಲ್ಲ ರೀತಿಯ ಬೆಂಬಲವನ್ನ ನಾವು ಕೋರ್ತಾ ಇದ್ದೇವೆ. ಸ್ಪೀಕರ್ ಮಾನ್ಯ ಯು ಟಿ ಖಾದರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕೇರಳದ ಶಾಸಕರು ಹಾಗೂ ಪಾರ್ಲಿಮೆಂಟ್ ಸದಸ್ಯರು, ಅಲ್ಲಿ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದೇ ರೀತಿ ಸಾಯಂಕಾಲ ನಡೆಯುವ ಸಾಂಸ್ಕೃತಿಕ ಸಮ್ಮೇಳನ, ಅದರಲ್ಲಿ ಎಲ್ಲ ಧರ್ಮದ ಗುರುಗಳು, ಎಲ್ಲ ಧರ್ಮದ ನಾಯಕರುಗಳು, ಮುಖಂಡರುಗಳು ಭಾಗವಹಿಸುವ ದೊಡ್ಡ ಒಂದು ಸೌಹಾರ್ದ ಸಮಾವೇಶ ನಡೆಯಲಿದೆ. ಈ ಬಗ್ಗೆ ಸಾಂಸ್ಕೃತಿಕ ಸಮ್ಮೇಳನದ ಬಗ್ಗೆ ಕೂಡ ತಮ್ಮಿಂದ ಹೆಚ್ಚಿನ ಪ್ರಚಾರವನ್ನು ನಾವು ಬಯಸ್ತಾ ಇದ್ದೇವೆ.
ವೇದಿಕೆಯಲ್ಲಿ ಆಸೀನರಾದಂತಹ ದಾರುಣ್ಯ ಎಜುಕೇಶನ್ ಸೆಂಟರ್ನ ಉಸ್ತಾದ್, അതുപോലെ ನನ್ನ ಸಹಪ್ರವರ್ತಕರು ಉಸ್ತಾದ್ನವರು ಎಲ್ಲರೂ ವೇದಿಕೆಯಲ್ಲಿದ್ದಾರೆ. ಇದೇ ಜನವರಿ ಹನ್ನ ಒಂಬ ಹನ್ನೊಂದು ಹತ್ತು ಹನ್ನೊಂದರಂದು ಕೇರಳ ರಾಜ್ಯದ ಉತ್ತರ ಭಾಗದಲ್ಲಿರುವಂಥ ಮಂಜೇಶ್ವರ ಜಿ ಸಬ್ ಜಿಲ್ಲೆಯ ನೀಂಜ ಪಂಚಾಯತಿನ ಚಿನಾಲಕುಳೂರು ಎಂಬ ಹಿಂದುಳಿದ ಹಳ್ಳಿ ಪ್ರದೇಶದಲ್ಲಿ ಹದಿನೈದು ವರ್ಷಕ್ಕೆ ಮೊದಲು ಒಂದು ನಿರ್ಜೀನವಾದ ಪ್ರದೇಶವಾಗಿತ್ತು. ಆ ಪ್ರದೇಶದಲ್ಲಿ ಬಹುಮಾನ್ಯರಾದ ಮಂಜನಾಡಿಯ ಶ್ರೀ ಅಬ್ದುಲ್ ಖಾದರ್ ಖಾದರ್ ಸಕಾಫಿ ಅವರ ನೇತೃತ್ವದಲ್ಲಿ ಒಂದು ಸಣ್ಣ ಸ್ಥಾಪನೆಯನ್ನು ಸ್ಥಾಪಿಸಿ ಆ ಈಗ ಹದಿನೈದು ವರ್ಷ ದಾಟುವಾಗ ಸಾಧಾರಣ ಐವತ್ತಕ್ಕಿಂತಲೂ ಮುತಾಲಿಮಿಗಳು ವಿದ್ಯಾಭ್ಯಾಸವನ್ನು ಮಾಡುತ್ತಾ ದೇಶದ ಕರ್ನಾಟಕ, ಕಾಸರಗೋಡು ಕರ್ನಾಟಕದ ಕೆಲವು ಭಾಗದಲ್ಲಿ ಹಲವಾರು ಮಸೀದಿಯಲ್ಲಿಯೂ ಮದ್ರಸನೆಯಲ್ಲಿಯೂ ವಿದ್ಯಾಭ್ಯಾಸವನ್ನು ನೀಡುತ್ತಿರುವಂತಹ ಉಸ್ತಾದ್ಗಳನ್ನು ಸೃಷ್ಟಿಸುವುದರಲ್ಲಿ ಮಹತ್ವವಾದ ಪಾತ್ರ ವಹಿಸಿದಂಥ ಈ ದಾರುಣ್ಯಾತ್ ಎಜುಕೇಶನ್ ಸೆಂಟರಿನ ಒಂದು ಮಹತ್ವ. ಕಾರಣ, ಆ ಪ್ರದೇಶ ನಿರ್ಜೀನವಾದ ಪ್ರದೇಶ, ಅಲ್ಲಿ ಜನಸಂಖ್ಯೆ ಕಮ್ಮಿ ಇತ್ತು, ಮನೆಗಳು ಕಮ್ಮಿ ಇತ್ತು. ಈಗ ಆ ಪ್ರದೇಶ ಒಂದು ತುಂಬಿ ತುಳುಕುವ ಮಟ್ಟಿಗೆ ನಡಿ ಮುನ್ನಡೆಯುತ್ತಾ ಇದೆ. ಆದರೂ ಅದು ಊರ ಹಾಗೂ ಪರವೂರ ಮಾನ್ಯರ ದೊಡ್ಡ ಕೊಡುಗೆಯೇ ಆ ಸ್ಥಾಪನೆ ಇಷ್ಟು ಮುನ್ನಡೆಯಲು ಕಾರಣ. ಸಾಧಾರಣ ಒಂದು ದಿವಸದಲ್ಲಿ ಒಂದು ತಿಂಗಳಿಗೆ ಐವತ್ತು ವಿದ್ಯಾರ್ಥಿಗಳಿಗೆ ಶಾಲೆ ಮತ್ತು ಕುರ್ಆನ್ ಪಠಣ, ದರ್ಸು ಇದನ್ನೆಲ್ಲಲೂ ಕಲಿಯುತ್ತಿರುವ ಮಕ್ಕಳಿಗೆ ಅಲ್ಲಿ ನಿಲ್ಲಲು ಇರುವ ಎಲ್ಲ ಸ್ಥಳವೂ ಇದೆ, ರೂಮ್ ಇದೆ, ಸ್ಥಾಪನೆ ಇದೆ. ಅದರಲ್ಲಿ ಒಂದು ತಿಂಗಳಿಗೆ ಒಂದು ಮುಕ್ಕಾಲು ಎರಡು ಲಕ್ಷ ರೂಪಾಯಿ ಖರ್ಚು ಇದೆ. ಅದು ಉಸ್ತಾದ್ ಅವರು ಎಲ್ಲ ಪ್ರದೇಶದ ಮಹಾಜನರು ಸಹಾಯ ಸಹಕಾರದಿಂದ ನಡೆಯುತ್ತಾ ಇದೆ. ಇದಕ್ಕೆ ಯಾವುದೇ ತೊಂದರೆ ಇಲ್ಲದೆ ಈ ಹದಿನೈದು ವರ್ಷವನ್ನು ಪೂರ್ತಿ ಮಾಡಿದ ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಸಂತೋಷವಾಗುತ್ತಾ ಇದೆ. ನಾಳ್ದು ಸನದ್ ಸಮ್ಮೇಳನ ನಡೆಯಲಿದೆ. ನಿಮಗೆಲ್ಲರೂ ಈಗ ತಾನೇ ಇವರು ತಿಳಿಸಿದರು. ಅದರಲ್ಲಿ ಸಮಾಪನ ದಿವಸದಲ್ಲಿ ಹಲವಾರು ಜನರು ಭಾಗವಹಿಸಲಿದ್ದಾರೆ. Shri Khader Ashraf M L A Manjeshwar, speaker Khader, ಅದೇ ರೀತಿ ಕರ್ನಾಟಕದಲ್ಲಿ ಜನಪ್ರಿಯ ಜನಪ್ರಿಯವಾದ ವ್ಯಕ್ತಿಯಾದ ಕೆ ಶೆಟ್ಟಿ ಕುಳೂರು ಕನ್ಯಾನ ಅವರು ಭಾಗವಹಿಸಲಿದ್ದಾರೆ. ಕಂಬಳ ಸಮಿತಿಯ ಮಾಜಿ ಅಧ್ಯಕ್ಷರಾದ ಪಿ ಆರ್ ಶೆಟ್ಟಿ, ಬೊಂಬೈಯ ಉದ್ಯಮಿ ಮೋಹನ್ ಶೆಟ್ಟಿ ಮಜ್ಜಾರ್, ಅದೇ ರೀತಿ retired additional S P Kannur Shri Ranjit sir, ಅದೇ ರೀತಿ ಎಲ್ಲ ಡಿಪಾರ್ಟ್ಮೆಂಟಿನವರು ಧಾರ್ಮಿಕ ಮುಖಂಡರ ಜೊತೆಗೆ ಸಹದಾತಗಳು ಹಲವಾರು ದಿವಸ ಸಹದಾತಗಳು ಭಾಗವಹಿಸಿದ್ದಾರೆ. ಅದರೊಟ್ಟಿಗೆ ಇವರೆಲ್ಲರನ್ನೂ ಒಳಗೂಡಿಸಿ ಈ ಒಂದು ಉತ್ತಮ ಕಾರ್ಯಕ್ರಮವನ್ನು ಉಸ್ತಾದ್ ಹಾಗೂ ತಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಅದರ ವಿಜಯಕ್ಕೆ ಬೇಕಾಗಿ ಎಲ್ಲರೂ ಶ್ರಮಿಸುತ್ತಾ ಇದ್ದೇವೆ. ಇನ್ನು ಮುಂದೆಯೂ ಮಾಧ್ಯಮದವರ ಸಹಾಯ ಸಹಕಾರವನ್ನು ಕೋರುತ್ತಾ ನನ್ನ ಮಾತನ್ನು ಕೊನೆಗೊಳಿಸಿದ್ದೇನೆ.